Welcome back to Sneha vlogs. ಎಲ್ಲರೂ ಹೆಂಗದ್ರಿ ಫ್ರೆಂಡ್ಸ? ಆರಾಮದಿರೇನ? ಆರಾಮದಿರಿ ಅಂತ ತಿಳ್ಕೊಂಡೇನಿ. ಆದ್ರೆ ನಂಗೆ ಸ್ವಲ್ಪ ಆರಾಮಿರಲಿಲ್ಲ, ನೆಗಡಿದು ಆಗಿತ್ತು, ಸ್ವಲ್ಪ ಕೆಮ್ಮಿತ್ತು. ಅದಕ್ಕೆ ಆಸ್ಪತ್ರೆಗೆ ಹೋದ್ರಾತಂತೆ ಹೊಂಟಿದ್ವಿ. ಈಗ ಹೊರಗೆ ಬಾಗಲ್ದಾಗ ಬಂದು ವಿಡಿಯೋ ಮಾಡಾಕತ್ತೀನಿ, ಯಾಕಂದ್ರೆ ನಮ್ಮ ಮಕ್ಕಳಿಗೆ ಬಿಟ್ಟು ಹೊಂಟೆ ನೋಡ್ರಿ. ಇದು ಆಸ್ಪತ್ರೆಗೆ ಕರ್ಕೊಂಡು ಹೋಗಬಾರ್ದು ಅಂತ ಹೇಳಿ. ಅದು ಒಂದು ಸಣ್ಣ ಕ್ಲಿನಿಕ್, ಅದಕ್ಕೆ ತೋರಿಸ್ಕೊಂಡು ಬಂದುಬಿಟ್ರೆ ಆತಂತೆ ಹೋದ್ವಿ. ಈಗ ಗೇಟ್ ಹಾಕಾಕತ್ತೆ ನೋಡ್ರಿ. ಯಾಕಂದ್ರೆ ಮನ್ಷ್ಯಾಗ ಆರಾಮ ಇತ್ತಂದ್ರೆ ಸ್ವಲ್ಪ ಎಲ್ಲ ಆ್ಯಕ್ಟಿವ್ ಇರ್ತಾರೆ. ಈಗ ಹೆಂಗಾಯ್ತು ನೋಡ್ರಿ, ಎಲ್ಲ ಹೆಂಗಾಗ್ಬಿಟ್ಟೈತಿ. ಈಗ ಗಾಡಿ ಹತ್ತಾಕತ್ತೆ ನೋಡ್ರಿ, ಈಗ ಹೊಂಟೇವಿ. ಇಲ್ಲೇ ಅದೇನು ಸ್ವಲ್ಪ ದೂರ ಏನು ಅಷ್ಟೇನಿಲ್ಲ, ಅದು ಹೋಗಿ ಗಾಡಿ ಮೇಲೆ ಹೋಗ್ಬೇಕಲ್ಲ. ನಮ್ಮ ಮನೆ ಸ್ವಲ್ಪ ಊರು ಹೊರಗಿದ್ದಂಗೆ ಐತಿ, ಅದಕ್ಕೆ ಹೋಗಿ ತೋರಿಸ್ಕೊಂಬಂದ್ರೆ ಆತಂತ ಹೊಂಟ್ವಿ. ಕ್ಲಿನಿಕ್ಕಿಗೆ ಬಂದೆ ನೋಡ್ರಿ, ಇಲ್ಲೇ ಕುಂತೇನೀಗ. ಅವರೆಲ್ಲ ಡಾಕ್ಟ್ರು ಒಳಗದಾರು, ಒಬ್ರು ಯಾರೋ ಹೋಗಿದ್ರು. ಹಂಗೆ ತೋರಿಸ್ಕೊಂಡು ಹೊರಗೆ ಬಂದೆ ನೋಡಿರಿ. ಡಾಕ್ಟ್ರ್ ಕಡೆ ಇದ್ದಿದ್ದೆ, ನಾ ಏನು ವಿಡಿಯೋ ಮಾಡ್ಕೊಲಿಲ್ಲ. ಆಮೇಲೆ ಏನಿಲ್ಲ, ಟ್ಯಾಬ್ಲೆಟ್ ಕೊಟ್ಟಾರು ತಗೋ ಅಂತ ಹೇಳಿದರು. ಹ್ಞೂ ರೀ ಅಂತಂದೆ. ಮತ್ತೇನಿಲ್ಲ, ಮತ್ತು ಸೀದಾ ಹಂಗೆ ತೋರಿಸ್ಕೊಂಡು ಮನೆ ಕಡೆನೇ ವಾಪಸ್ ಹೊಳ್ಳಿದ್ವಿ ನೋಡಿರಿ. ಎಷ್ಟು ಥಂಡಿ ಅಂದ್ರೆ ಅಷ್ಟು ಥಂಡಿ ಐತೆ ನೋಡ್ರಿಪ್ಪ. ಥಂಡಿಗೆ ಮನುಷ್ಯ ಗದ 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 ಅಂತ ನಡ್ಗಿ ಹೊಕ್ಕಾನ ನೋಡ್ರಿ. ಅಂಥ ಥಂಡಿ ನಮ್ಮ ಸಿರ್ಸಿ ಥಂಡಿ ಆಗ್ಬಿಟ್ಟೈತೆ ನೋಡಿರಿ. ಹಂಗೆ ಮನೆ ಕಡೆ ಒಂದು ಸಣ್ಣದು ಅಂಗಡಿ ಇತ್ತು ರೀ, ಕಿರಾಣಿ ಅಂಗಡಿ. ಅಲ್ಲಿನ ಒಂದಿಷ್ಟು ತೊಗೊಂಡು ಹೋದ್ರೆ ಆತಂತೆ ಸ್ನ್ಯಾಕ್ಸ್ ಅಂತ ಬಂದರು. ಅಂತಿಂಥ ತಿನ್ನಿಸ್ಬಾರ್ದು, ಮತ್ತು ಕೆಮ್ಮು ಐತಿ ಮಕ್ಕಳಿಗೂ ನೆಗಡಿದು ಆಕ್ಕವ ಅಂಥೇಳಿ ಏನು ತೊಗೊಲಿಲ್ಲ. ಹಂಗೆ ಒಂದು ಬ್ರೆಡ್ ಎಂಥದ್ದು ತೊಗೊಂಡು ಹಂಗೆ ಮನೆ ಕಡೆ ಬಂದೆ ನೋಡಿರಿ. ಈಗ ಮನೆ ಕಡೆ ಬಂದು ಹುಡುಗರು ಏನು ಮಾಡತ್ತಾರ ನೋಡಬೇಕು, ಮತ್ತೇನು ಅಡುಗೆ ಮಾಡ್ಬೇಕು ನೋಡ್ಬೇಕು ನೋಡಿರಿ. ನೋಡ್ಕೊಳು ಬರ್ರಿ, ಮನೆ ಬರಾತೈತೆ ನೋಡಿರಿ. ಮನೆ ಏನು ಬರೋದಿಲ್ಲ, ಮನೆ ಅಲ್ಲೇ ಇರ್ತೈತಿ, ನಾವು ಅಲ್ಲಿ ಹೋಗಬೇಕು. ಹೌದಲ್ರಿ? ಮತ್ತು ಮಾತಾಡೋದ್ರಾಗ ಏನಾರ ತಪ್ಪಾದ್ರೆ ಹೇಳ್ಬೇಕ್ರಿ. ಮತ್ತೆ ನೋಡಿರಿ, ಧ್ವನಿ ಈಗೂ ಸರಿಯಾಗಿಲ್ಲ ಆ್ಯಕ್ಚುಲಿ. ಈಗೂ ಟ್ಯಾಬ್ಲೆಟ್ ತೊಗೊತೀನಿ, ಏನು ಆಕತಿನೋ ಏನೋ. ಹಿಂಗೈತೆ ನೋಡಿರಿ ಈಗ ವಾತಾವರಣಕ್ಕೆ ಎಲ್ಲ ಭಾರಿ ತ್ರಾಸು ಆಗ್ತೈತೆ ನೋಡಿರಿ. ಮಾಡೋದು ತಪ್ಪುದಿಲ್ಲ, ತಿನ್ನೋದು ತಪ್ಪುದಿಲ್ಲ, ಗುಳಿಗೆ ತಗೋದು ತಪ್ಪುದಿಲ್ಲ, ಹಂಗಾಯ್ತು ನೋಡಿರಿ. ಈಗ ಮನೆಗೆ ಬಂತು ನೋಡ್ರಿಪ್ಪ. ಮನೆಗೆ ಬಂದು ಈಗ ಅಡುಗೆ ಮನೆಗೆ ಬಂದೆ ನೋಡಿರಿ ನಾನು. ಬಂದಂಗೆ ಏನು ಇವ್ರು ತಿನ್ಲಾರ್ದ ಹೋಗಿದ್ರು ಆಫೀಸಿಂದ ಬಂದ್ಮೇಲೆ ಏನು ಮಾಡಿಕೊಡ್ಲಪ್ಪ ಅಂತನ್ನಿ. ಹಂಗೆ ಒಂದೆರಡು ಮಂಡಕ್ಕಿ ತೊಗೊಂಡೆ. ಮಂಡಕ್ಕಿ ತೊಗೊಂಡು ಒಂದಿಟ್ಟು ಖಾರ, ಉಪ್ಪು, ಉಳ್ಳಾಗಡ್ಡಿ ಹಾಕಿ, ಒಂದಿಟ್ಟು ಪಲ್ಯ ಇತ್ತು ರೀ, ಹೆಸ್ರು ಕಾಳು ಪಲ್ಯ, ಅದನ್ನು ಹಾಕಿ ನಮ್ಮ ಧಾರವಾಡ ಸ್ಟೈಲ್ ಗಿರ್ಮಿಟ್ಗತೆ ಗರ್ರ ಗರ್ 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 ತಿರುಗಿಸಿದೆ ನೋಡಿರಿ. ತಿರುಗಿಸಿದ್ರೆ ಮಸ್ತ್ ಆಕತ್ ನೋಡಿರಿ ಅದು.
ಇದು ನೋಡಿರಿ, ಚುಮ್ಮರಿಗೆ ಉಳ್ಳಾಗಡ್ಡಿ ಹಾಕೇನಿ. ಈಗ ಖಾರ ಪುಡಿ ಒಂಚೂರು ಉಪ್ಪು ಹಾಕ್ತೇನೆ ನೋಡಿರಿ. ಹೆಸರು ಕಾಳು ಪಲ್ಯ ಒಂದಿಟ್ಟು ಇತ್ತು ರೀ, ಅದನ್ನು ಹಾಕಾಕ್ತೇನೆ. ಯಾಕಂದ್ರೆ ಭಾಳ ಪಲ್ಯನೂ ಇತ್ತು, ಅದು ಹೆಂಗೆ ಹೆಸ್ರು ಕಾಳು ಪಲ್ಯ ಖರ್ಚು ಮಾಡೋದು ಅಂತ ನಾನು ವಿಚಾರ ಮಾಡಾಕತ್ತಿದ್ದೆ. ಈಗ ಒಂದು ಸೌಟು ತೊಗೊಂಡೆ ನೋಡಿರಿ, ಹಂಗೆ ಗಿರ್ಮಿಟ್ ತಿರುಗಿದಂಗೆ ಗರ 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 ತಿರ್ಗಿಸ್ಬೇಕು ನೋಡಿರಿ. ಅಂದ್ರೆ ಚೆಂದಾಗಿ ಗಿರ್ಮಿಟ್ ಲೆಕ್ಕಕ್ಕೆ ಬರ್ತೈತಿ. ಬಂತಂದ್ರೆ ತೊಗೊಂಡು ಕೊಟ್ಬಿಡೋಣ ನಮ್ಮ ಮನೆಯವ್ರಿಗೆ. ಹೆಂಗೈತಿ ಹೇಳ್ತಾರೆ. ಮಾಡ ಭಾಳ ಚಲೋ ಆಕೈತ್ರಿ.
ಹಾಂ ನೋಡ್ರಿ, ಈಗ ಕೊಟ್ಟೇನಿ, ತಿನ್ನಾಕತ್ತಾರು. ಹೆಂಗಾಗ್ಯಾವ ಹೇಳ್ರಿ. ನಿಮ್ಗೆ ಹೇಳ್ತಾರೆ. ಚಲೋ ಆಗ್ಯಾವನ್ರಿ? ನೀವು ಹಿಂಗೆ ಮಾಡ್ರಿ. ಮನ್ಯಾಗ ಪಲ್ಯ ಗಿಲ್ಯ ಉಳ್ದಿರ್ತೈತಿ, ಏನೋ ಒಂದು ಮಾಡೋ ಸುಮ್ಮನೆ ಒಗ್ಗರಣೆ ಉಳ್ಳಾಗಡ್ಡಿ ಹೆಚ್ಚು ಎಲ್ಲ ಇದನ್ನ ಆಕ್ಕತಿ. ಅರ್ಜೆಂಟಿಗೆ ಸ್ನ್ಯಾಕ್ಸ್ ಮಾಡಿದೆ ನೋಡ್ರಿ, ಇವರು ತಿನ್ನಾಕತ್ತಾರು. ಏನು ಇಲ್ದಾಗ ಯಾರೋ ಮಂದಿ ಹಿಂಗೆ ಪಲ್ಯ ಗಿಲ್ಯ ಉಳ್ದಿರ್ತೈತಲ್ರಿ, ಅದು ಸ್ವಲ್ಪ ಚುಮ್ಮರಿ ಹಾಕಿ ಮಂಡಕ್ಕಿ ಹಾಕಿ ಮಾಡ್ಕೊಟ್ಬಿಡ್ಬೇಕ್ರಿ. ನಮ್ಮ ಧಾರವಾಡ ಕಡೆ ಚುಮ್ಮರಿ ಅಂತಾರ್ರಿ, ಇಲ್ಲೇ ಸಿರ್ಸಿ ಕಡೆ ಮಂಡಕ್ಕಿ ಅಂತಾರೆ ನೋಡ್ರಿ. ಇರೋದು ಒಂದೇ ಪದಾರ್ಥ, ಒಂದೊಂದು ಊರ ಕಡೆ ಒಂದೊಂದು ಹೆಸರು ನೋಡ್ರಿ ಅದಕ್ಕೆ. ಒಗ್ಗರಣೆ ಹಾಕಾಕತ್ತೇನೆ ನೋಡ್ರಿ.
ಈ ಒಗ್ಗರಣೆ ಹಾಕಿದಾಕಂತೇಳಿ ಅಡುಗೆ ಮನೆಗೆ ಬಂದೆ ನೋಡಿರಿ. ರೊಟ್ಟಿ ಕಟಕ್ ರೊಟ್ಟಿ ಇದ್ದು ಅಂದ್ರೆ ಹಿಂಗೆ ಕಟ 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 ಮುರಿದು ಚಂದಾಗೆ ಒಂದು ಎರಡು ಸಲ ತೊಳೆದು ಬಿಡಿರಿ. ಅವನ್ನ ತೊಳೆದ ಮೇಲೆ ಏನು ಮಾಡಿರಿ, ನೀರು ಸ್ವಲ್ಪ ಹೊತ್ತು ನೆನೆ ಇಟ್ಟಂಗೆ ಮಾಡಿ ಬಸದು ಬಿಡಿರಿ. ಅದನ್ನು ಬಸದ ಮೇಲೆ ಈಗ ಸಾಮಾನು ಹಾಕ್ತೀನಿ ನೋಡಿರಿ, ಹಂಗೆ ನೋಡಿರಿ. ಇದು ನಾನು ಇಲ್ಲಿ ಬಂದು ಸಿರ್ಸಿ ಒಳಗೆ ಕಲ್ತಿದ್ದು ನೋಡಿರಿ. ಅಲ್ಲೇ ನಮ್ಮ ಧಾರವಾಡ ಸೈಡ ಅವ್ರು ಒಗ್ಗರಣೆ ಹಾಕೋದೇ ಬೇರೆ ರೀ, ಉಳ್ದಿದ್ದ ರೊಟ್ಟಿ ಇಲ್ಲೇ ಹಾಕೋದೇ ಬೇರೆ ರೀ. ನಾನು ಇಲ್ಲಿ ನೋಡಿ ಕಲ್ತಿದ್ದು ಹಿಂಗೆ ನೋಡಿರಿ. ನಾನು ಒಂದು ಎರಡು ಸಲ ಚೆಂದಾಗಿ ತೊಳ್ಕೊಂಡಿರಿ, ತೊಳ್ಕೊಂಡು ನೀರು ಬಸ್ಕೊಂಡು ಹಿಂಗಾಗೈತೆ ನೋಡಿರಿ. ಇದಕ್ಕೀಗ ಒಂದು ಈರುಳ್ಳಿ ಹೆಚ್ಚ್ತೇನೆ ನೋಡಿರಿ. ಹೆಚ್ಚಿಟ್ಕೊಂಡು ಈಗ ಹೆಚ್ಚಿಟ್ಕೋದು ಅವಶ್ಯಕತೆ ನನಗೂ ಇಲ್ಲ, ಯಾಕಂದ್ರೆ ಈಗ ಕಟರ್ ಐತಿ, ಇದ್ರೊಳಗೆ ಹೆಚ್ಚಿಬಿಟ್ಟು ಅಂತಂದ್ರೆ ಭಾಳ ಚಲೋ ಐತೆ ನೋಡಿರಿ. ಇದು ಈರುಳ್ಳಿ ಹೆಚ್ಚೋದು ಮಿಷನ್ ಅಂತ ನೋಡಿರಿ. ನಾವು ಮಾರಮ್ಮನ ಜಾತ್ರೆ ಒಳಗೆ ತೊಗೊಂಡಿದ್ದೀವಿ ರೀ. ಭಾಳ ಚಲೋ ಐತ್ರಿ, ಎಲ್ಲ ತರಕಾರಿನೂ ಕಟ್ ಮಾಡ್ಬೋದು ರೀ. ನನಗರ ಭಾಳ ಇಷ್ಟ ನೋಡಿರಿ. ಏನು ಭಾಳ ಹೆಚ್ಚೋದಂಥ ಜರೂರತ್ತು ಇರುದಿಲ್ಲ ನೋಡಿರಿ. ನೋಡಿರಿ ರೊಟ್ಟಿ ಅದಾವಲ್ರಿ, ಇದಕ್ಕೆಲ್ಲನೂ ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಪುಡಿ, ಆಮೇಲೆ ಗುರೋಳ್ ಪುಡಿ ಹಾಕ್ಬೇಕು ರೀ. ಭಾಳ ಚಲೋ ಆಕೈತ್ರಿ. ಹಿಂಗೆ ಮಾಡಿ ಚಂದಾಗಿ ಕಟ್ಟಾಡ್ಸ್ಬೇಕು ರೀ. ಕಟ್ಟಾಡಿಸಿ ತೆಗ್ದು ಇಟ್ಕೊಂಬಿಡ್ಬೇಕು ರೀ. ಈ ಕಡೆ ಒಂದು ಬಾಳ್ಗೆ ಇಡ್ಬೇಕು ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಹಾಕಿದೆ ನೋಡಿರಿ. ಜೀರಿಗೆ ಹಾಕಿದ ಮೇಲೆ ಉಳ್ಳಾಗಡ್ಡಿ ಹಾಕ್ತೆ ನೋಡಿರಿ. ಉಳ್ಳಾಗಡ್ಡಿ ಹಾಕಿ ಅದು ಬೇಯ್ಬೇಕು ರೀ ಚಂದಾಗೆ. ಬೇಯ್ತಂದ್ರೆ ಏನು ನಾವು ಮಾಡಿ ಇಟ್ಕೊಂಡಿರ್ತೇವೆ ನೋಡಿರಿ, ಅದನ್ನ ಕಲಿಸಿ ಇಟ್ಕೊಂಡಿರ್ತೇವೆ, ಅದನ್ನು ಇದಕ್ಕೆ ಹಾಕ್ಬೇಕು. ಹಾಕಿ ಸಣ್ಣ ಉರಿಯೊಳಗೆ ಚಂದಾಗೆ ಬೇಯಿಸ್ಬೇಕು ನೋಡಿರಿ. ನೋಡಿರಿ, ನಾ ಈರುಳ್ಳಿ ಹಾಕೇನಿ, ಚಂದಾಗಿ ಒಂದು ಸ್ವಲ್ಪ ಬೇಯಲಿ. ಬೇಯ್ತಂದ್ರೆ ಅದೇನು ನಾನು ಕಲಿಸಿಟ್ಕೊಂಡಿರ್ತೇನಲ್ಲ ರೀ ರೊಟ್ಟಿದು, ಅದನ್ನು ಇದಕ್ಕೆ ಹಾಕ್ಬೇಕು ರೀ. ಅದು ಹೆಂಗೆ ಆಕೈತೆ ಅಂದ್ರೆ ಸ್ವಲ್ಪ ಉದುರಾಗಿ ಆಕ್ಕೈತೆ ರೀ. ಈ ನೀರು ನೀರು ಇದು ಇದನ್ನ ಆಗೋದಿಲ್ಲ ರೀ, ಭಾಳ ಚಲೋ ಆಕ್ಕೈತೆ ರೀ ಅದು ಉದುರಾಗ. ಇದ್ರ ಜೊತೆ ಒಂದು ಮೊಸ್ರಿನ ಪ್ಯಾಕೆಟ್ ಮಾತ್ರ ಇದ್ರಂತೂ ಭಾಳ ಚಲೋ ಆಕ್ಕೈತೆ ನೋಡಿರಿ. ಓ ಅಷ್ಟು ಮಾಡಿದ್ದು ಒಮ್ಮೆ ಹೊಡ್ತ ಹೊಡೆದು ಒಂದು ಜೋಡಿ ಚಹಾ ಇಟ್ಕೊಂಡ್ಬಿಟ್ವಿ ಅಂದ್ರೆ ಒಂದು ಕಪ್ ಸೈಡ್ ಮಸ್ತ್ ಆಕತ್ ನೋಡಿರಿ. ಹಂಗೆ ಪೂರ್ತಿ ಖಾಲಿ ಆಕ್ಕೈತಿ, ತಾಟಿಗೆ ತಾಟ ಹಂಗೆ ಆಕತ್ ನೋಡಿರಿ. ಇವತ್ತಿನ ವ್ಲಾಗ ಹೆಂಗಿತ್ತು ನೋಡಿರಿ, ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ನೋಟಿಫಿಕೇಷನ್ ಬರ್ತಾ ಇರ್ತಾವೆ. ಕರೆಂಟ್ ತೆಗ್ದಾರ ಇಲ್ಲೇ, ಅದಕ್ಕೆ ನಂಗೆ ಹೆಚ್ಚಿಗೆ ವಿಡಿಯೋ ಮಾಡೋಕ್ಕೂ ಆಗೋದಿಲ್ಲ. ನಮ್ಮ ಮನೆಯವರು ಫೋನ್ ಬೆಳಕು ತೊಗೊಂಬಂದ್ರು, ನನಗೆ ತೊಗೊಂಬಂದಾರು, ಅವರು ಇಲ್ಲೇ ಅದಾರ ನೋಡಿರಿ. ಇಲ್ಲ ಮತ್ತು ಮುಂದೆ ಕಮ್ಮ ಮಾಡ್ಬೇಕು, ಕಂಟಿನ್ಯೂ ಮಾಡ್ಬೇಕಂತಂದು ಲೈಟ್ ಒಂದಿಲ್ಲ, ಇನ್ನು ಎಷ್ಟೊತ್ತಿಗೆ ಹಾಕ್ತಾರೆ ಏನು. ಲೇಟೂ ಆಗೈತಿ ಹೆಂಗೂ, ಮತ್ತು ಹುಡುಗರು ಕಾಡ್ತಾವೆ. Tata, bye bye, thank you for watching.